ಕಂಫರ್ಟೇಬಲ್ ಹಾಗೇನೆ ಸ್ಮೂತ್ ಆಗಿರುವಂತಹ ಡ್ರೈವ್ಗೆ ಬೆಸ್ಟ್ ಎಲೆಕ್ಟ್ರಿಕ್ ವೆಹಿಕಲ್ ಯಾವುದು ಅಂತ ಕೇಳಿದ್ರೆ, ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂತಹ ಎಲೆಕ್ಟ್ರಿಕ್ ವೆಹಿಕಲ್. ಪುತ್ತೂರಿನಲ್ಲಿ ಅದೆಷ್ಟೋ ಶೋರೂಮ್ಗಳು ಇರ್ಬೋದು, ಇಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನು ನೀವು ನೋಡಿರ್ಬೋದು, ಟೂ ವೀಲರ್ ವೆಹಿಕಲ್ನ ರೈಡ್ ಮಾಡಿ ಕೂಡ ನೀವು ಎಕ್ಸ್ಪೀರಿಯನ್ಸ್ ಮಾಡಿರ್ಬೋದು. ಆದರೆ ಇವತ್ತು ನಾವು ಬಂದಿರುವಂತಹ ಶೋರೂಮ್ನಲ್ಲಿ ಹತ್ತಾರು ವೆರೈಟಿ ಆಗಿರುವಂತಹ ಟೂ ವೀಲರ್ ವೆಹಿಕಲ್ ಇದೆ. ಅದರ ಜೊತೆಗೇನೆ ಮಿನಿ ಕ್ಯಾರಿ ಕೂಡ ಇರುವಂಥದ್ದು. ಇವರು ಕರ್ನಾಟಕದಲ್ಲಿರುವಂತಹ ಎಲೆಕ್ಟ್ರಿಕ್ ವೆಹಿಕಲ್ ಶೋರೂಮ್ಗಳಲ್ಲಿ ಬೆಸ್ಟ್ ಡೀಲರ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಸ್, ನಾನು ಮಾತಾಡ್ತಾ ಇರುವಂಥದ್ದು ಪುತ್ತೂರಿನಿಂದ uppinangady ರೂಟಲ್ಲಿ ಹೋಗಬೇಕಾದ್ರೆ 34ನೇ ನೆಕ್ಕಿಲಾಡಿಯ ಬೇರಿಕೆಯಲ್ಲಿರುವಂತಹ ಸಂಪೂರ್ಣ ಎಲೆಕ್ಟ್ರಿಕ್ ವೆಹಿಕಲ್ ಶೋರೂಮ್ನ ಬಗ್ಗೆ. ಇಲ್ಲಿ ಯಾವ ರೀತಿಯಾದಂಥ ವೆಹಿಕಲ್ಗಳು ಇದೆ, ಇವುಗಳ ಫೀಚರ್ಸ್ ಯಾವ ರೀತಿಯಾಗಿದೆ, ಅದರ ಜೊತೆಗೇನೆ ಇವಾಗ ನಿಮಗೆ ಬೆಸ್ಟ್ ಪ್ರೈಸಲ್ಲಿ ವೆಹಿಕಲ್ಗಳು ಹೇಗೆ ಸಿಗ್ತಾ ಇದೆ, ಅದರ ಜೊತೆಗೇನೆ ಸ್ಪೆಷಲ್ ಆಗಿರುವಂಥ ಡಿಸ್ಕೌಂಟ್ ಬೇರೆ ಇಲ್ಲಿ ನಡೀತಾ ಇರುವಂಥದ್ದು, ಇವೆಲ್ಲವನ್ನ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಕಾಲ ಬದಲಾದ ಹಾಗೇನೆ ಟ್ರೆಂಡ್ ಕೂಡ ಬದಲಾಗ್ತಾನೆ ಇರುತ್ತೆ. ವೆಹಿಕಲ್ಗಳ ವಿಚಾರ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಟ್ರೆಂಡ್ ಆಗ್ತಾ ಇರುವಂಥದ್ದು, ಎಲ್ಲರನ್ನೂ ಅಟ್ರಾಕ್ಟ್ ಮಾಡ್ತಾ ಇರೋದು ಅಂತ ಹೇಳಿದ್ರೆ ಅದು ಎಲೆಕ್ಟ್ರಿಕ್ ವೆಹಿಕಲ್ಗಳು. ನಮ್ಮ ಪುತ್ತೂರಿನಲ್ಲಿ ಹತ್ತಾರು ಶೋರೂಮ್ಗಳು ಇದ್ರೂ ಕೂಡ ಪ್ರತಿಯೊಬ್ಬರೂ ಕೂಡ ಇಷ್ಟಪಡೋದು, ಅದರ ಜೊತೆಗೇನೆ ಹತ್ತಾರು ಎಲೆಕ್ಟ್ರಿಕ್ ವೆಹಿಕಲ್ಗಳ ಕಲೆಕ್ಷನ್ ಇರುವಂತಹ ಶೋರೂಮ್ ಯಾವುದಪ್ಪ ಅಂತ ಕೇಳಿದ್ರೆ ಪ್ರತಿಯೊಬ್ಬರು ಒಮ್ಮೆಗೆ ಯೋಚನೆ ಮಾಡುವಂಥದ್ದು ನಾವು ಹೋಗ್ಬೇಕಾಗಿರೋದು ಯಾವುದು ಅಂತ ಹೇಳಿದ್ರೆ ಕೋರಲ್ ಎಂಟರ್ಪ್ರೈಸಸ್. ಯಾಕೆ ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿರುವಂಥ ಡೀಟೇಲನ್ನು ಕೊಡ್ತೀವಿ. ನಾವು ಇತ್ತೀಚಿನ ದಿನಗಳಲ್ಲಿ ಹತ್ತಾರು ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನ ನೋಡ್ತಾ ಇದ್ದೀವಿ. ಪ್ರಾರಂಭದಲ್ಲಿ ಸದ್ದಿಲ್ಲದೆ ಎಂಟ್ರಿ ಕೊಡ್ತಾ ಇದ್ದಿದ್ದು ಅಂತ ಹೇಳಿದ್ರೆ ಒಂದು ಎರಡು ವೆಹಿಕಲ್ಗಳು. ಬಟ್ ಇವಾಗ ನಾವು ಎಲ್ಲಿ ನೋಡಿದ್ರೂ ಕೂಡ ಎಲೆಕ್ಟ್ರಿಕ್ ವೆಹಿಕಲ್ಗಳದ್ದೇ ಜಾಯಮಾನ ಆಗೋಗಿರುವಂಥದ್ದು. ಎಸ್, ಹಾಗಾದ್ರೆ ಬನ್ನಿ, ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ನಾವು ಎಲೆಕ್ಟ್ರಿಕ್ ವೆಹಿಕಲ್ಗಳ ಬಗ್ಗೆ ತಿಳಿಸ್ತೀವಿ. ಅದರ ಜೊತೆಗೇನೆ ಬಜೆಟ್ ಫ್ರೆಂಡ್ಲಿ ಆಗಿ ನಾವು ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನ ಪರ್ಚೇಸ್ ಮಾಡಬೇಕು ಅನ್ನೋರಿಗೆ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಇನ್ಫಾರ್ಮೇಶನ್ ಇರುತ್ತೆ. ಎಸ್, ನಮಗೆ ಕೋರಲ್ ಎಂಟರ್ಪ್ರೈಸಸ್ನಲ್ಲಿ ಸಂಪೂರ್ಣ ಐವಿಯ ಬಗ್ಗೆ ಮಾಹಿತಿಯನ್ನ ಕೊಡೋದಕ್ಕೆ ಇಲ್ಲಿನ ಮಾಲಕರಾಗಿರುವಂತಹ ಪ್ರವೀಣ್ ಅವರಿದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ಎಲೆಕ್ಟ್ರಿಕ್ ವೆಹಿಕಲ್ ಅಂತ ಹೇಳಿದಾಗ ಹತ್ತೂರಿನ ಜನರ ಚಿತ್ತ ಒಮ್ಮೆಗೆ ಕೋರಲ್ ಎಂಟರ್ಪ್ರೈಸ್ಗೆ ಬರ್ತಾ ಇರುವಂತದ್ದು. ಅದರ ಜೊತೆಗೇನೆ ಇವಾಗ ಹೊಸದಾಗಿರುವಂತಹ ಮಾಡೆಲ್ ವೆಹಿಕಲ್ ಕೂಡ ಇಲ್ಲಿಗೆ ಎಂಟ್ರಿ ಕೊಟ್ಟಿರುವಂತದ್ದು ಸರ್. ಹಾಗಾಗಿ ಈ ಒಂದು ಕೋರಲ್ ಎಂಟರ್ಪ್ರೈಸಸ್ ನ ಜರ್ನಿಯ ಬಗ್ಗೆ ಮಾತನಾಡಬೇಕು. ಎಷ್ಟು ವರ್ಷ ಆಯ್ತು ಸರ್, ಹೇಗಿದೆ ಜನರ ರೆಸ್ಪಾನ್ಸ್ ಅಂತ?
ನಾವೀಗ ಹೊಸ ಶೋರೂಮು ಓಪನ್ ಮಾಡಿ ಸೆಪ್ಟೆಂಬರಿಗೆ ಒಂದು ವರ್ಷ ಆಗ್ತದೆ. ಈಗ ನಮ್ಮ ಹತ್ರ ತಗೊಂಡ ಕಸ್ಟಮರು ಒಳ್ಳೆ ರೆಸ್ಪಾನ್ಸ್ ಉಂಟು. ಒಳ್ಳೆ ಅಂದರೆ ಇಷ್ಟ ತನಕ ಕೊಟ್ಟ ಗಾಡಿಯಲ್ಲಿ ನಮ್ಮದು ಯಾವುದೇ ಕಂಪ್ಲೇಂಟ್ ಬರಲಿಲ್ಲ. ಜನಗಳು ಒಳ್ಳೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ನಾವು ಇಲ್ಲಿ ಅಂದರೆ ಗಾಡಿಯಲ್ಲಿ ನಮ್ಮಲ್ಲಿ ಎರಡು ವಿಧ ಉಂಟು. ಒಂದು ಲೋ ಸ್ಪೀಡ್, ಅದಕ್ಕೆ ರಿಜಿಸ್ಟ್ರೇಷನ್ ಮತ್ತು ಇನ್ಸೂರೆನ್ಸ್ ಅಗತ್ಯವಿಲ್ಲ, ಬೇಕಾದರೆ ಇನ್ಸೂರೆನ್ಸ್ ಮಾಡ್ಕೊಳ್ಬೋದು. ಮತ್ತು ನಮ್ಮ ಹತ್ರ ರಿಜಿಸ್ಟ್ರೇಷನ್ ಮಾಡಲ್ ಉಂಟು, ಅದು ಇನ್ಸೂರೆನ್ಸ್ ರಿಜಿಸ್ಟ್ರೇಷನ್ ಅದಕ್ಕೆ ಇನ್ಕ್ಲೂಡ್ ಆಗ್ತದೆ. ಮತ್ತು ನಿಮಗೆ ಲೋಕಲ್ ಆಗಿ ಅಂದರೆ ಈ ಎಲೆಕ್ಟ್ರಿಕಲ್ ಚಾರ್ಜಲ್ಲಿ ಜಾಸ್ತಿ ದೊಡ್ಡ ಬಂಡವಾಳ ಏನಿಲ್ಲ, ನಮ್ಮ ಕಡಿಮೆ ರೇಟಿನ ಗಾಡಿಗಳು ನಮ್ಮ ಹತ್ರ ಇರೋದು. ಅಂದರೆ ಮ್ಯಾಕ್ಸಿಮಮ್ ನಾವು ಇಲ್ಲಿ 79,000 ಸ್ಟಾರ್ಟ್ ಮಾಡ್ತೇವೆ ಗಾಡಿ ಕೊಡಲಿಕ್ಕೆ. 1 ಲಕ್ಷ, 1,10,000 ತನಕ ನಮ್ಮ ಹತ್ರ ಗಾಡಿಗಳು ಇಲ್ಲಿ ಉಂಟು ಆಲ್ರೆಡಿ ಈಗ.
ಓಕೆ ಸರ್, ಇವಾಗ ನಮಗೆ ವೆಹಿಕಲ್ ಅನ್ನ ತೋರಿಸಿ ಅದರ ಫೀಚರ್ಸ್ ಹೇಳಬೇಕು, ಅದ್ರ ಜೊತೆಗೇನೆ ರೇಟ್ ವೈಸ್ ಕೂಡ ನಾವು ಮಾತಾಡ್ತಾ ಹೋಗುವ. ಓಕೆ, ಇದ್ರ ಯಾವ ವೆಹಿಕಲ್, ಇದರ ಹೆಸರು ಹೇಗೆ, ಆದ್ರೆ ಇದರ ಮಾಡೆಲ್ ಬಗ್ಗೆ ಹೇಳೋದಾದ್ರೆ ಸರ್.
ಇದು ಗಾಡಿ S25 ಅಂತ ಸೂಪರ್ ಇಕ್ಕೋದು ಗಾಡಿ. ಇದು ಒಮ್ಮೆ ಚಾರ್ಜ್ ಮಾಡಿದರೆ ಮ್ಯಾಕ್ಸಿಮಮ್ ಇದು 100 ಕಿಲೋಮೀಟ್ರ್ ಹೋಗ್ತದೆ. ಮತ್ತು ಇದಕ್ಕೆ ಚಾರ್ಜ್ ಮಾಡಲಿಕ್ಕೆ ನಿಮಗೆ 3ರಿಂದ 4 ಗಂಟೆಯಲ್ಲಿ ಇದು ಫುಲ್ಲು ಚಾರ್ಜ್ ಆಗ್ತದೆ. ಇದು ಮ್ಯಾಕ್ಸಿಮಮ್ ಅಂದರೆ ನಿಮಗೆ 150ರಿಂದ 180 kg ತನಕ ಇದು ವೆಯ್ಟು ಕೊಂಡೋಗ್ತದೆ ಇದು. ಇದದ್ದು ಮತ್ತು ಟೈರ್ ಸೈಜ್ ಕೂಡ 12 ಇಂಚ್ ಇರ್ತದೆ. ಮತ್ತು ಇದು ಬಾಡಿ ಕೂಡ ಫುಲ್ಲು ಹೆವಿ ಬಾಡಿ ಆಗಿರ್ತದೆ. ಇದು ಮಾತ್ರ ಇದು ರಿಜಿಸ್ಟರ್ಡ್ ಗಾಡಿ, ಇದು ಇನ್ಸೂರೆನ್ಸ್ ಮತ್ತು ರಿಜಿಸ್ಟ್ರೇಷನ್ ಇದಕ್ಕೆ ಆಗ್ತದೆ ಇದಕ್ಕೆ.
ಓಕೆ ಸರ್, ಇದ್ರಲ್ಲಿ ಇವಾಗ ಬೇರೆ ಕಲರ್ ಅಲ್ಲಿ ಬೇಕು ಅಂತ ಇರುತ್ತೆ, ಕಲರ್ ವೈಸ್ ಕೂಡ ಸಿಗುತ್ತಾ ಹೇಗೆ?
ಕಲರ್ ನಮ್ಮ ಹತ್ರ ಉಂಟು, 4 ಕಲರ್ ಈಗ ಆಲ್ರೆಡಿ ನಮ್ಮ ಹತ್ರ ಇಲ್ಲಿ ಸ್ಟಾಕ್ ಉಂಟು, ಆದರೆ ಆಲ್ರೆಡಿ ಉಂಟು ನಮ್ಮ ಹತ್ರ ಇಲ್ಲಿ.
ಓಕೆ, ಈ ವೆಹಿಕಲ್ಗೆ ಹೇಗಿದೆ ಸರ್ ಡಿಮಾಂಡ್ ಹೇಗಿದೆ ಅಂತ?
ಈ ವೆಹಿಕಲ್ಗೆ ತೊಂದರೆ ಇಲ್ಲ. ಇದು ರಿಜಿಸ್ಟ್ರೇಷನ್ ಗಾಡಿ ಆದ್ರೂ ಇದು ಲೇಡೀಸ್ ಜಾಸ್ತಿ ಲೈಕ್ ಮಾಡ್ತಾರೆ. ನಮ್ಮ ಹತ್ರ ಇದು ಕೊಂಡೋದವರು ಇದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಆಗಿದೆ ಇದಕ್ಕೆ.
ಓಕೆ, ನೆಕ್ಸ್ಟ್ ವೆಹಿಕಲ್ ನೋಡೋದು.
ಇದು ಲೋ ಸ್ಪೀಡ್ ಗಾಡಿ ಚಿತ್ರಿಕಾ ಅಂತ. ಇದು ಕೂಡ ಮ್ಯಾಕ್ಸಿಮಮ್ ನಿಮಗೆ 150 kg ಕೊಂಡೋಗ್ತದೆ. ಆದರೆ ಇದರದ್ದು ಸ್ಪೀಡ್ ಮಾತ್ರ ನಿಮಗೆ ಮ್ಯಾಕ್ಸಿಮಮ್ಮು 25ರಿಂದ 45 ಕಿಲೋಮೀಟರ್ನ ಒಳಗೆ ಸ್ಪೀಡು. ಇದು ಒಮ್ಮೆ ಚಾರ್ಜ್ ಮಾಡಿದರೆ ನಿಮಗೆ ಮ್ಯಾಕ್ಸಿಮಮ್ 100 ಕಿಲೋಮೀಟ್ರ್ ಓಡ್ತದೆ. ಆದರೆ ಇದು ಬ್ಯಾಟ್ರಿ ಕೂಡ ಹಾಗೆ 3ರಿಂದ 4 ಗಂಟೆಯಲ್ಲಿ ಒಳ್ಳೆ ಚಾರ್ಜ್ ಆಗ್ತದೆ, ಒಳ್ಳೆ ಪಿಕಪ್ ಉಂಟು. ಇದು ಕೂಡ ಕಸ್ಟಮರು ತುಂಬ ಮಂದಿ ಕೊಂಡೋಗಿದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಉಂಟು ಗಾಡಿಗೆ, ಒಳ್ಳೆ ನೋಡಲಿಕ್ಕೂ ಕೂಡ ಚಂದ ಉಂಟು. ಇದರಲ್ಲಿ ಕೂಡ ಕಲರ್ ನಮ್ಮ ಹತ್ರ ಉಂಟು, 2-3 ಕಲರ್ ಕೂಡ ನಮ್ಮ ಹತ್ರ ಆಲ್ರೆಡಿ ಈಗ ಸ್ಟಾಕ್ ಉಂಟು ಈಗ.
ಓಕೆ, ಡಿಸ್ಪ್ಲೇ ಮೋಡ್ ಬಗ್ಗೆ ಏನಾದರೂ?
ಡಿಸ್ಪ್ಲೇಯಲ್ಲಿ ನಿಮಗೆ ಇದರಲ್ಲಿ ಎಲ್ಲ ಕಾಣಿಸ್ತದೆ. ಇದರಲ್ಲಿ ಇದಕ್ಕೆ ಈ ಮೋಟ್ರಿಗೆ ಬೆಲ್ಟ್ ಯಾವುದಿಲ್ಲ, ಫುಲ್ ಇದಕ್ಕೆ ಮೋಟ್ರೆಲ್ಲ ಹಬ್ಬು ಮೋಟ್ರ್ ಬರ್ತದೆ. ಇದು ಪಾರ್ಕಿಂಗ್ ಅಂತ ಬರ್ತದೆ. ಇದನ್ನು ಆನ್ ಮಾಡಿದರೆ ನಿಮಗೆ ರನ್ನಿಂಗ್ ಮೋಡ್ ತೋರಿಸ್ತದೆ, ಗಾಡಿ ಕೂಡ ಇದು ಓಡ್ತದೆ. ಇದು ಮ್ಯಾಕ್ಸಿಮಮ್ ಇದು ಸ್ಪೀಡ್ ನಿಮಗೆ 36 ತನಕ ತೋರಿಸ್ತದೆ. ಇದು ಲೋ ಸ್ಪೀಡ್ ಆದ ಕಾರಣ ಇದರ ಕಿಲೋಮೀಟ್ರ್ 36 ತನಕ ಹೋಗ್ತಾ ಇರ್ತದೆ ಇದು. ಮತ್ತು ಇದಕ್ಕೆ ರಿವರ್ಸ್ ಗೇರ್ ಕೂಡ ಉಂಟು. ಸ್ವಿಚ್ ಐಟಮ್ ಎಲ್ಲ ಸೆನ್ಸಾರಲ್ಲಿ ಸೆನ್ಸಾರ್ ಉಂಟು. ಇದಕ್ಕೆ ಎಲ್ಲ ವರ್ಕಿಂಗ್ ಕಂಡೀಷನಲ್ಲಿ ಉಂಟು.
ಇದಕ್ಕೆ ಇನ್ಶೂರೆನ್ಸ್?
ಇದಕ್ಕೆ ಇನ್ಸೂರೆನ್ಸ್ ಬೇಕಾದರೆ ನಾವು ಮಾಡಿಕೊಡ್ತೇವೆ. ಇದು S1 ಅಂತ, ಇದು ರಿಜಿಸ್ಟ್ರೇಷನ್ ಗಾಡಿ, RTO ಮಾಡಲ್. ಇದು ಮ್ಯಾಕ್ಸಿಮಮ್ ಸ್ಪೀಡ್ ನಿಮಗೆ 75 ಕಿಲೋಮೀಟರ್ ಸ್ಪೀಡ್ ಹೋಗ್ತದೆ. ಇದು ಬ್ಯಾಟ್ರಿ ಕೆಪಾಸಿಟಿಯಲ್ಲಿ ಒಂದು 100 ಕಿಲೋಮೀಟ್ರ್ ಎಲ್ಲ ಸ್ಪೀಡ್ ಹೋಗ್ತದೆ. ಮತ್ತು ಇದು ಟೈರ್ ಎಲ್ಲ 12 ಇಂಚು. ಮತ್ತು ಇದಕ್ಕೆ ಬ್ಯಾಟ್ರಿ ಕೂಡ ಚಾರ್ಜ್ ಕೂಡ ಆಗಿ 3ರಿಂದ 4 ಗಂಟೆಯಲ್ಲಿ ಫುಲ್ಲು ಚಾರ್ಜ್ ಆಗ್ತದೆ. ಮ್ಯಾಕ್ಸಿಮಮ್ ಇದು 150ರಿಂದ 180 kg ಎಲ್ಲ ಹೋಗ್ತದೆ. ಇದು ಕೂಡ ಒಳ್ಳೆ ಮೂಮೆಂಟ್ ಎಲ್ಲ ಒಳ್ಳೆದುಂಟು ಇದು.
ಸರ್, ಇಲ್ಲಿ ಮಿನಿ ಕ್ಯಾರಿ ಕೂಡ ಇರುವಂತದ್ದು, ರೈತರಿಗೆ ಅನುಕೂಲ ಆಗುತ್ತೆ ಅಂತ.
ಹೌದು, ಇದು ಮಿನಿ ಕ್ಯಾರಿಯರ್ ಅಂದರೆ ಇದು ಲೋಡರ್ ಗಾಡಿ. ಇದು ಕೃಷಿಕರಿಗೆ ಅಂತಂತ ಆ್ಯಕ್ಚುಲಿ ಬಂದದ್ದು. ಇದು ಹಾಲು ಕೊಂಡೋಗುವವರಿಗೆ, ಮನೆಗೆ ಹುಲ್ಲು ಕೊಂಡು ಹೋಗುವವರಿಗೆ, ಮತ್ತು ನಿಮಗೆ ವ್ಯಾಪಾರಸ್ಥರಿಗೆ, ಇದು ಎಲ್ಲದಕ್ಕೂ ನಿಮಗೆ ಅಗತ್ಯ ಇರುವಂಥ ಇದೊಂದು ಚಿಕ್ಕ ಗಾಡಿ. ಇದು ಒಳ್ಳೆ ಸಾಧಾರಣ ಮ್ಯಾಕ್ಸಿಮಮ್ 350 kg ಭಾರ ಕೊಂಡೋಗ್ತದೆ. ಇದರಲ್ಲಿ ಫ್ರಂಟಲ್ಲಿ ಬ್ಯಾಕಲ್ಲಿ ಒಳ್ಳೆ ಸ್ಥಳ ಅವಕಾಶ ಕೂಡ ಉಂಟು ಇದರಲ್ಲಿ. ಮತ್ತು ಇದಕ್ಕೆ ಬ್ಯಾಟ್ರಿ ಕೂಡ ಅಷ್ಟೇ, ಬ್ಯಾಟ್ರಿ ಕೆಪಾಸಿಟಿ ನಿಮಗೆ ಲಿಥಿಯಂ ಬ್ಯಾಟ್ರಿ ಆಗ್ತವೆ. ಇದು ನಿಮಗೆ ಒಮ್ಮೆ ಚಾರ್ಜ್ ಮಾಡಿದರೆ ಮ್ಯಾಕ್ಸಿಮಮ್ ನಿಮಗೆ 3ರಿಂದ 4 ಗಂಟೆಯಲ್ಲಿ ಚಾರ್ಜ್ ಆಗ್ತದೆ. ಮ್ಯಾಕ್ಸಿಮಮ್ 100 ಕಿಲೋಮೀಟ್ರೆಲ್ಲ ಆರಾಮದಲ್ಲಿ ಓಡ್ತದೆ. ನಿಮಗೆ ವ್ಯಾಪಾರಸ್ಥರಿಗೆ ಅಂದರೆ ಎಲ್ಲರಿಗೂ, ನಿಮಗೆ ಲೈನ್ ಸೇಲ್ ಮಾಡುವವರಿಗೆ, ಮನೆಗೆ ಸಾಮಾನು ಏನಾದರೂ ಡೈಲಿ ಯೂಸು ಹಾಲು ಕೊಂಡೋಗೋರಿಗೆಲ್ಲ ಭಾರಿ ಅಗತ್ಯದ ಸಾಮಾನು.
ಇದರ ಸರ್ವಿಸ್ ಕೂಡ ಇಲ್ಲೇ ಇದೆ.
ಹಾಂ, ಇದರ ಸರ್ವೀಸು, ಇದರದ್ದು ಮೆಟೀರಿಯಲ್ ಎಂತ ಬೇಕಾದರೂ ನಮ್ಮ ಹತ್ರ ಇಲ್ಲಿ ಆಲ್ರೆಡಿ ಇಲ್ಲಿ ಸ್ಟಾಕ್ ಉಂಟು. ಇಲ್ಲಿ ನಾವು ಯಾವುದೇ ರಿಪೇರಿ ಏನಾದರೂ, ಮತ್ತು ಇದಕ್ಕೆ ಸರ್ವೀಸು ವ್ಯಾರಂಟಿ ಎಲ್ಲ ಉಂಟು. ಬ್ಯಾಟ್ರಿಗೆಲ್ಲ 3 ವರ್ಷ ವ್ಯಾರಂಟಿ ಕೊಡ್ತೇವೆ. ಮತ್ತು ಚಾರ್ಜರ್ ಮೋಟ್ರಿಗೆಲ್ಲ 1 ವರ್ಷ ವ್ಯಾರಂಟಿ ಕೊಡ್ತೇವೆ. ಮತ್ತು ಇದು ಕೀ ಕೂಡ, ಇದು ಕೀ ಸಿಸ್ಟಮು. ಇದಕ್ಕೆ ಈ ಸೆನ್ಸರ್ ಕಾರ್ಡ್ ಬರ್ತದೆ. ಕೀ ಇಲ್ಲದಿದ್ದರೂ ಈ ಸೆನ್ಸರ್ ಕಾರ್ಡಲ್ಲಿ ಇದು ಈಗ ಒತ್ತಿದರೆ ಇದು ಆನ್ ಆಗ್ತದೆ.
Power on. Bluetooth mode.
ಕೀದು ಅಗತ್ಯ ಇಲ್ಲ, ಕೀ ಇಲ್ಲದಿದ್ದರೂ ಈ ಸೆನ್ಸರ್ ಕಾರ್ಡಲ್ಲಿ ವರ್ಕ್ ಆಗ್ತದೆ. ಬೇಡದಿದ್ದರೆ ಕೀಯಲ್ಲಿ ಕೂಡ ಆನ್ ಮಾಡ್ಬೋದು. ಮತ್ತು ಇದರಲ್ಲಿ ಮೊಬೈಲ್ ಚಾರ್ಜಿಂಗ್ನ ವ್ಯವಸ್ಥೆ ಕೂಡ ಉಂಟು. ಇದರಲ್ಲಿ ಮೊಬೈಲ್ ಚಾರ್ಜರ್ ವೈರ್ ಎಲ್ಲ ಉಂಟು, ಇಲ್ಲಿ ಇಡ್ಬೋದು, ಇದರಲ್ಲಿ ಅಡ್ಜಸ್ಟ್ಮೆಂಟ್ ಉಂಟು.
ಸರ್, ಈ ವೆಹಿಕಲ್ ಪುತ್ತೂರಿನಲ್ಲಿ ನೋಡೋದು ಅಂತ ಹೇಳಿದ್ರೆ ಎಲೆಕ್ಟ್ರಿಕ್ ವೆಹಿಕಲ್ ಅಲ್ಲಿ ಈ ರೀತಿಯ ಮಾಡೆಲ್ ಆಗಿರುವಂತದ್ದು ಕೃಷಿಕರಿಗೆ ಅನುಕೂಲವಾಗುವಂತದ್ದು ಇಲ್ಲ. ಬಟ್ ಇಲ್ಲಿ ಇದೆ ಅನ್ನುವಂಥದ್ದು, ನೆಲ್ಯಾಡಿಯಿಂದ ಕೂಡ ಆರ್ಡರ್ ಬಂದಿದೆ ಅನ್ನೋದನ್ನು ಕೂಡ ಕೇಳಿದ್ವಿ ಸರ್. ಹಾಗಾಗಿ ಇದ್ರ ಬಗ್ಗೆ ಹೇಳೋದಾದ್ರೆ?
ಈಗ ನಮ್ಮ ಕರ್ನಾಟಕದಲ್ಲಿ ಇಲ್ಲಿ ನಾವು ಫಸ್ಟ್ ನಾವೇ ಇಲ್ಲಿ ಸೇಲ್ ಮಾಡ್ತಾ ಇರೋದು. ಆಲ್ರೆಡಿ ನಾವು ಈ ಮಿಲ್ಕ್ ಸೊಸೈಟಿಗೆ ಇಲ್ಲಿಂದ ಗಾಡಿ ಕೊಟ್ಟಿದ್ದೇವೆ. ಇದು ಒಳ್ಳೆ ಲಾಭದಾಯಕದ ಇದು. ಇದು ನಿಮಗೆ ಇದರಲ್ಲಿ ಮೇಂಟೆನೆನ್ಸ್ ಯಾವುದು ಬರೋದಿಲ್ಲ. ಇದರಲ್ಲಿ ಅಂದರೆ ಇದರ ಡಿಕ್ಕಿ ಸೈಜ್ ಕೂಡ ಅಷ್ಟೇ, 6 6 5 ಬರ್ತದೆ ಇದು. ಉದ್ದ 6 ಮತ್ತು ಅಗಲ 5 ಉಂಟು. ಡಿಕ್ಕಿ ಸೈಜ್ ದೊಡ್ಡದುಂಟು ಇದು. ನೀವು ಎಲ್ಲ ವ್ಯಾಪಾರಸ್ಥರಿಗೆ ಮತ್ತು ರೈತರಿಗೆ, ತೋಟದ ಕೆಲಸದವರಿಗೆಲ್ಲ ಒಳ್ಳೆ ಅನುಕೂಲ ಆದದ್ದು. ಇದರಲ್ಲಿ ನಿಮಗೆ ಒಳ್ಳೆ ಆಪ್ಷನ್ ಕೂಡ ಉಂಟು. ಇದು ಲಿಫ್ಟ್ ಕೂಡ ಆಗ್ತದೆ. ಇದನ್ನು ಎತ್ತಿದರೆ ಮೇಲಕ್ಕೆ ಲಿಫ್ಟು ಕೂಡ ಆಗ್ತದೆ ಇದು. ಮತ್ತು ಇದು ಬ್ಯಾಟ್ರಿ ಕೂಡ ಹಾಗೆ 3 ವರ್ಷ ವ್ಯಾರಂಟಿ ಉಂಟು ಬ್ಯಾಟ್ರಿಗೆ.
ಇದೆಷ್ಟು ಕೆಜಿ ಕ್ಯಾರಿ ಮಾಡ್ತದೆ?
ಮ್ಯಾಕ್ಸಿಮಮ್ ಇದು ನಿಮಗೆ 350ರಿಂದ 500 ಕೆಜಿ ಇದು ಆರಾಮದಲ್ಲಿ ಹೋಗ್ತಾ ಉಂಟು. ಈಗಾಗಲೇ ನಾವು ಗಾಡಿಯನ್ನು ಇಲ್ಲಿ KMFನವರಿಗೆ ಎಲ್ಲ ಡೆಲಿವರಿ ಕೊಟ್ಟಿದ್ದೇವೆ. ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಇದರಲ್ಲಿ. ಮತ್ತು ಇದರಲ್ಲಿ ನಿಮಗೆ ಈ ಸೌಂಡ್ ಸಿಸ್ಟಮ್ ಕೂಡ ಬರ್ತದೆ ಬ್ಲೂಟೂತಲ್ಲಿ. ಮತ್ತು ಇದಕ್ಕೆ ಮೊಬೈಲ್ ಚಾರ್ಜರ್ ಬರ್ತದೆ. ಮತ್ತು ನಿಮಗೆ ಗಾಡಿದು ಏನಾದರೂ ಕಂಪ್ಲೇಂಟ್ ಇದ್ದರೆ ಇಲ್ಲಿ ಡಿಸ್ಪ್ಲೇಯಲ್ಲಿ ಬರ್ತದೆ ಇದು. ಏನಾದರೂ ವರ್ಕಿಂಗ್ ಕಂಪ್ಲೇಂಟ್ ಇದ್ದರೆ ಗಾಡಿಯಲ್ಲಿ ಬರ್ತದೆ ಇದರಲ್ಲಿ. ಮತ್ತು ಈ ಗಾಡಿ ಇದು ರಿಜಿಸ್ಟರ್ ಗಾಡಿ, ಇನ್ಸೂರೆನ್ಸ್ ಮತ್ತು ರಿಜಿಸ್ಟರ್ ಆಗ್ತದೆ ಈ ಗಾಡಿ ಇದು. ಇದು ಸೂಪರ್ ಇಕೋದು ಗಾಡಿ, ಇದು ರಿಜಿಸ್ಟ್ರೇಷನ್ ಗಾಡಿ ಇದು. ಇದು ಮ್ಯಾಕ್ಸಿಮಮ್ ನಿಮಗೆ ಚಾರ್ಜಿಂಗ್ ಅಂದರೆ 2ರಿಂದ 3 ಗಂಟೆಯಲ್ಲಿ ಇದು ಫುಲ್ ಚಾರ್ಜ್ ಆಗ್ತದೆ. ಮ್ಯಾಕ್ಸಿಮಮ್ ನಿಮಗೆ 100 ಕಿಲೋಮೀಟರ್ಸ್ ಎಲ್ಲ ಹೋಗ್ತದೆ. ಇದು ಸ್ಪೀಡ್ ಅಂದರೆ ಮ್ಯಾಕ್ಸಿಮಮ್ 65ರಿಂದ 70 ಕಿಲೋಮೀಟ್ರು ಗಾಡಿ ಸ್ಪೀಡ್ ಹೋಗ್ತದೆ ಇದು. ಮ್ಯಾಕ್ಸಿಮಮ್ ಇದು ವೆಯ್ಟ್ ನಿಮಗೆ 150ಯಿಂದ 180 kg ತನಕ ನಿಮಗೆ ಇದು ಲೋಡು ಕೊಂಡೋಗ್ತದೆ ಇದು. ಮತ್ತು ಇದರಲ್ಲಿ ಆಪ್ಷನ್ ಆಗಿ ಇದು ಮೊಬೈಲ್ ಚಾರ್ಜರ್ ಉಂಟು. ಮತ್ತು ಕೀಯಲ್ಲಿ ರಿಮೋಟು ಕೂಡ ಉಂಟು ಇದರಲ್ಲಿ. ಇಲ್ಲಿ ರಿಮೋಟ್ ಎಲ್ಲ ಬರ್ತದೆ ಇದರಲ್ಲಿ. ಇದರದ್ದು ಡಿಕ್ಕಿಯಲ್ಲಿ ಸ್ಪೇಸ್ ಕೂಡ ಉಂಟು ಇದರಲ್ಲಿ. ಮೊಬೈಲ್ ಚಾರ್ಜ್ ಇಲ್ಲಿ ಬರ್ತದೆ. ಇದು ಲೋ ಸ್ಪೀಡ್ ಗಾಡಿ. ಇದು ಒಮ್ಮೆ ಚಾರ್ಜ್ ಮಾಡಿದರೆ ಮ್ಯಾಕ್ಸಿಮಮ್ 100 ಕಿಲೋಮೀಟ್ರ್ ಬರ್ತದೆ. ಇದು ಮಾತ್ರ ಸ್ಪೀಡ್ ಮಾತ್ರ ನಿಮಗೆ 25ರಿಂದ 40 ಕಿಲೋಮೀಟ್ರ್. ಇದು ಗ್ಯಾಪ್ ಸ್ಪೇಸೆಲ್ಲ ಸ್ವಲ್ಪ ಜಾಸ್ತಿ ಉಂಟು. ಇಲ್ಲಿ ಗ್ಯಾಪೆಲ್ಲ ಸ್ವಲ್ಪ ಜಾಸ್ತಿ ಉಂಟು. ಏನಾದರೂ ಮೆಟ್ಟಿನ ಸಾಮಾನು ಏನಾದರೂ ಗ್ಯಾಸ್ ಅಂಡ ಏನಾದರೂ ಇಡುದಾದರೂ ಜಾಗ ಉಂಟು. ಡಿಕ್ಕಿಯಲ್ಲಿ ಕೂಡ ಸ್ಪೇಸ್ ಬೇಕಾದಷ್ಟು ಉಂಟು ಇದರಲ್ಲಿ. ಇದು ಕೀ ಕೂಡ ಹಾಗೆ ಇದು ಸೆನ್ಸರಲ್ಲಿ ಲಾಕ್ ಆಗ್ತದೆ ಇದು. ಇದು ಆನ್ ಆಫ್ ಕೂಡ ಲಾಕ್ ಕೂಡ ಆಗ್ತದೆ, ಸೆನ್ಸರ್ ಕೂಡ ಆಗ್ತದೆ ಇದರಲ್ಲಿ. ಮತ್ತು ಇದರಲ್ಲಿ ಮೊಬೈಲ್ ಚಾರ್ಜಿಂಗ್ ಆಪ್ಷನ್ ಕೂಡ ಉಂಟು, ಮೊಬೈಲ್ ಚಾರ್ಜ್ ಇಡ್ಬೋದು.
ಇದು ಮೈಲೇಜ್ ಎಷ್ಟು ಕೊಡ್ತದೆ ಸರ್?
ಮ್ಯಾಕ್ಸಿಮಮ್ 100 ಕಿಲೋಮೀಟ್ರ್ ಓಡ್ತದೆ ಇದು. ಒಮ್ಮೆ ಚಾರ್ಜ್ ಮಾಡಿದರೆ 100 ಕಿಲೋಮೀಟ್ರ್ ಸಿಗ್ತದೆ. 3ರಿಂದ 4 ಗಂಟೆಯಲ್ಲಿ ಫುಲ್ ಚಾರ್ಜ್ ಆಗ್ತದೆ. ಮತ್ತು ನಿಮಗೆ ಚಾರ್ಜ್ ಇದಕ್ಕೆ ಜಾಸ್ತಿ ಕರೆಂಟು ಕೂಡ ಬೇಡ.
ಒಂದು ಮ್ಯಾಕ್ಸಿಮಮ್ 2, 1.5, 2 ಯೂನಿಟಲ್ಲಿ ಫುಲ್ಲು ಚಾರ್ಜ್ ಆಗ್ತದೆ.
ಇಲ್ಲಿರುವಂಥ ಎಷ್ಟು ವೆಹಿಕಲ್ಗಳಲ್ಲಿ ತುಂಬಾನೇ ಡಿಮಾಂಡ್ ಇರೋದು ಅಂತ ಹೇಳಿದ್ರೆ ಯಾವ್ದು?
ಜಾಸ್ತಿ ಡಿಮ್ಯಾಂಡ್ ಇರೋದು ಹೋಗ್ತದೆ ನಮಗೆ ಜಾಸ್ತಿ. ಅದು ಹೊರಗೊಂದು ವಕ್ಕಾರ ಇತ್ತಲ್ಲ, ನೋಡಿ ನೋಡಿ, ಇದು ವೈಟ್ ಗಾಡಿ, ಇದು ರಿಜಿಸ್ಟ್ರೇಷನ್ ಮಾಡಲು ಇದು ಹೋಗಿದೆ. ಮತ್ತು ನಮಗೆ ಇದು ಕೂಡ ಹೋಗಿದೆ. ಇದು ನಾವು ಸ್ಟಾರ್ಟಿಂಗ್ ಇಲ್ಲಿ 79,000ಗೆ ಇದು ಕೊಡ್ತಾ ಇದ್ದೇವೆ. ಇದು ನಾನ್ ರಿಜಿಸ್ಟ್ರೇಷನ್ ಗಾಡಿ, ಇದು ಅರಿನಾ ಅಂತ. ಇದು ಒಳ್ಳೆ ಡಿಮ್ಯಾಂಡ್ ಉಂಟು. ಡಿಮ್ಯಾಂಡ್ ಅಂದರೆ ಎಲ್ಲ ಗಾಡಿಯಲ್ಲಿ ನಮ್ಮದು ಸೇಲ್ ಹೋಗಿದೆ ಇಲ್ಲಿ. ಎಲ್ಲ ಎರಡು ಮೂರು ಮೂರು ಗಾಡಿ ಎಲ್ಲರೂ ಹೋಗಿದೆ, ಇಲ್ಲಿ ಸೇಲ್ ಆಗಿದೆ. ಇದ್ದದ್ರಲ್ಲಿ ಒಳ್ಳೆ ಕಡಿಮೆಯಲ್ಲಿ ಅಂದರೆ 79,000ಗೆ ನಾವು ಇದನ್ನು ಕೊಡ್ತಾ ಇದ್ದೇವೆ. ಈಗ ಇದು ನಾವು ಈ ಗಾಡಿಯನ್ನು 89,850ಗೆ ಕೊಡ್ತಾ ಇದ್ದೇವೆ ಇದು.
ಓಕೆ ಸರ್, ಇವಾಗ ಎಲೆಕ್ಟ್ರಿಕ್ ವೆಹಿಕಲ್ ಅಂತ ಹೇಳಿದಾಗ ಸರ್ವಿಸ್ ಇದ್ದೇ ದೊಡ್ಡ ಯೋಚನೆಯನ್ನ ಮಾಡ್ತಾರೆ, ನಮಗೆ ಸರ್ವಿಸ್ ಕರೆಕ್ಟ್ ಆಗಿ ಕೊಡ್ತಾರೋ ಇಲ್ವಾ, ಸರ್ವಿಸ್ ಪಾಯಿಂಟ್ ಎಲ್ಲಿರುತ್ತೆ ಅನ್ನುವಂಥದ್ದು. ಹಾಗಾಗಿ ಕೋರಲ್ ಎಂಟರ್ಪ್ರೈಸಸ್ ನಲ್ಲೇ ಸರ್ವಿಸ್ ಪಾಯಿಂಟ್ ಕೂಡ ಇದೆಯಾ ಹೇಗೆ ಅಂತ?
ಇದರಲ್ಲಿ ನಮ್ಮ ಯಾವುದು ಇಲ್ಲಿ ಗಾಡಿ ಉಂಟು, ಎಲ್ಲ ಮಾಡೆಲ್ ಗಾಡಿದು ನಮ್ಮ ಹತ್ರ ಸ್ಪೇರ್ ಪಾರ್ಟ್ಸ್ ಆ್ಯಕ್ಚುಲಿ ಎಲ್ಲ ರೆಡಿ ಉಂಟು ಇಲ್ಲಿ. ನಾವು ಯಾವುದೇ ಗಾಡಿಯನ್ನು ಸೇಲ್ ಮಾಡಿದ ಇಲ್ಲಿ ನಮ್ಮದು ಗಾಡಿ ಅಂತಲ್ಲ, ಬೇರೆ ಕಂಪನಿದು ಗಾಡಿ ಬಂದರೂ ನಾವು ಇಲ್ಲಿ ರಿಪೇರಿ ಮಾಡಿ ಕೊಟ್ಟಿದ್ದೇವೆ. ನಮ್ಮ ಹತ್ರದಿಂದ ಸ್ಪೇರ್ ಪಾರ್ಟ್ಸ್ ಅಂದರೆ ನಮ್ಮಲ್ಲಿ ಇಲ್ಲೆಲ್ಲ ಸ್ಪೇರ್ ಪಾರ್ಟ್ಸ್ ನಾವು ಮೊದಲಿಲ್ಲಿ ಸ್ಟಾಕ್ ಇಟ್ಕೊಂಡು ಬಂದಿದ್ದೇವೆ. ನಮ್ಮ ಸ್ಟೋರ್ ರೂಮನ್ನು ನಾವು ತೋರಿಸ್ತಾ ಇದ್ದೇವೆ. ನಮ್ಮ ಹತ್ರ ಇಲ್ಲಿ ಎಲ್ಲ ಸ್ಪೇರ್ ಪಾರ್ಟ್ಸ್ ಅಂದರೆ ನಿಮಗೆ ಅದು ಈಗ ಕ್ಲಚ್ ಹೋಯಿತು, ಕ್ಲಚ್ ಹೋದರೆ ಇದರದ್ದು ಕ್ಲಚ್ ಕೂಡ ನಮ್ಮ ಹತ್ರ ಅಂದರೆ ಎಲ್ಲ ಮೆಟೀರಿಯಲ್, ಎಲ್ಲ ಸೆನ್ಸರ್ ಪಾರ್ಟ್ಸ್, ಇದರದ್ದು ಇದು ಸೆನ್ಸರ್ದು ಕನೆಕ್ಟರ್ ಎಂತ ಬೇಕು ಅದು, ಮತ್ತು ಇದರದ್ದು ಗೇರ್ದು ಸ್ವಿಚ್ ಏನಾದರೂ ಹೋದರೆ ಸ್ವಿಚ್ ಐಟಮ್ಸು, ಮತ್ತು ಅದರ ವೈರಿಂಗ್ ಹೋದರೆ ವೈರಿಂಗ್ ಐಟಮ್ಸು, ಮತ್ತು ಅದು ನಿಮಗೆ ಅದು ಥ್ರೋಟಲ್ ಎಕ್ಸ್ಲೇಟ್ರ್ ಇದ್ದರೆ ಅದು ಎಕ್ಸ್ಲೇಟ್ರ್, ಬ್ರೇಕ್ ಇದು ಹೋದರೆ ಬ್ರೇಕ್, ಮತ್ತು ಬಲ್ಬ್ ಐಟಮ್ಸು, ಎಮರ್ಜೆನ್ಸಿ ಹೋದರೆ ಬ್ಯಾಟ್ರಿ ಗ್ಯಾರಂಟಿಗೆ ನಮ್ಮ ಹತ್ರ ಬ್ಯಾಟ್ರಿ ಕೂಡ ಉಂಟು ಇಲ್ಲಿ. ಬ್ಯಾಟ್ರಿ ನಾವು ಯಾರನ್ನು ಇಲ್ಲಿ ಕಾಯಿಸುವುದಿಲ್ಲ, ನಮ್ಮ ವ್ಯಾರಂಟಿಯಲ್ಲಿದ್ದರೆ ನಾವು ಬ್ಯಾಟ್ರಿ ಕೂಡ ಕೊಡ್ತಾ ಇದ್ದೇವೆ. ಮತ್ತು ಅದರದ್ದು ನಿಮಗೆ ಕನ್ವರ್ಟ್ರು ಹೋದರೆ ಅದರದ್ದು ಇಡೀ ಗಾಡಿಯಲ್ಲಿರೋದು ಇದೇ ಸ್ಪೇರ್ ಪಾರ್ಟ್ಸ್, ಇದು ಕೂಡ ನಮ್ಮ ಹತ್ರ ಇದು ರೆಡಿ ಉಂಟು. ಈಗ ಇದು ಈ ಗಾಡಿಯಲ್ಲಿ ಇಡೀ ಇರುವುದು ರನ್ನಿಂಗ್ ಕಂಡೀಷನಲ್ಲಿ ಅಂದರೆ ವರ್ಕಿಂಗ್ ಕಂಟ್ರೋಲ್ ಮಾಡೋದು ಇದು ಕೂಡ ನಮ್ಮ ಹತ್ರ ಆಲ್ರೆಡಿ ಉಂಟು. ಮೋಟ್ರು ಹೋದರೆ ನಮ್ಮ ಹತ್ರ ಮೋಟ್ರು ಕೂಡ ನಾವು ರೆಡಿ ಸ್ಟಾಕ್ ಮಾಡಿ ಇಟ್ಟಿದ್ದೇವೆ. ನಮ್ಮ ಗಾಡಿಯ ಮೋಟ್ರು ಇದು 12 ಇಂಚ್. ಎಲ್ಲಿಯಾದರೂ ನಾವು ಕೊಟ್ಟ ಗ್ಯಾರಂಟಿಯಲ್ಲಿ ಎಲ್ಲಿಯಾದರೂ ಮೋಟ್ರ್ ಹಾಳಾದರೆ ನಮ್ಮ ಹತ್ರ ಎಮರ್ಜೆನ್ಸಿ ಮೋಟ್ರು ಹೋದರೆ ಮೋಟ್ರು ಕೂಡ ನಮ್ಮ ಹತ್ರ ರೆಡಿ ಉಂಟು, ನಾವು ರಿಪ್ಲೇಸ್ ಮಾಡಿ ಕೊಡ್ತೇವೆ. ಇದಕ್ಕೆ ನಾವು 1 ವರ್ಷ ವ್ಯಾರಂಟಿ ಕೊಡ್ತಾ ಇದ್ದೇವೆ. ಮತ್ತು ಇದರದ್ದು ಚಾರ್ಜರ್ ಕೂಡ ಉಂಟು ನಮ್ಮ ಹತ್ರ. ಚಾರ್ಜರ್ ಫುಲ್ ಇಲ್ಲಿ ನಮ್ಮ ಹತ್ರ ಸ್ಟಾಕ್ ಉಂಟು. ಚಾರ್ಜರ್ ಕೂಡ 1 ವರ್ಷ ವ್ಯಾರಂಟಿ ಉಂಟು. ಇದು ಕೂಡ ನಿಮಗೆ ನಾರ್ಮಲ್ ಪಿನ್ ಅಂದರೆ ನಮ್ಮ ಎಲ್ಲ ಗಾಡಿಗಳಿಗೂ ನಾವು ಇದೇ ಒಂದೇ ಕಂಪನಿ ನಾವು ಚಾರ್ಜರ್ ಕೊಡ್ತಾ ಇದ್ದೇವೆ. ಇದಕ್ಕೆ 1 ವರ್ಷ ವ್ಯಾರಂಟಿ ಉಂಟು. ಇದಕ್ಕೆ ನಿಮಗೆ ನಾರ್ಮಲ್ ಪ್ಲಗ್, ನಿಮಗೆ ಎಚ್ ಆಗಬೇಕಂತಿಲ್ಲ, ನಾರ್ಮಲ್ ಪ್ಲಗ್ಗಲ್ಲಿ ಇದು ಗಾಡಿ ಲಿಥಿಯಂ ಬ್ಯಾಟ್ರಿಗೆ ಇದು ನಮ್ಮ ಚಾರ್ಜರ್ ಆಗ್ತದೆ. ಇದಕ್ಕೆ ಕೂಡ ನಾವು 1 ವರ್ಷ ವ್ಯಾರಂಟಿ ಕೊಡ್ತಾ ಇದ್ದೇವೆ.
ಸರ್, ಇಲ್ಲಿಗೆ ಬಂದು ವೆಹಿಕಲ್ ಅನ್ನ ನೋಡಿ ಹೋಗ್ತಾರೆ, ಬಟ್ ಇವಾಗ ಕಾಲ್ ಮಾಡಿ ನಮಗೆ ಈ ತರದ ವೆಹಿಕಲ್ ಬೇಕು ಅಂತ ಹೇಳಿದ್ರೆ ಆಲ್ ಓವರ್ ಕರ್ನಾಟಕದಲ್ಲಿ ಅವರಿಗೆ ಡೆಲಿವರಿ ಕೊಡ್ತೀರಾ ಹೇಗೆ ಅಂತ?
ನಾವಂದರೆ ಇಲ್ಲಿ ಕರ್ನಾಟಕಕ್ಕೆ ನಾವು ಇಲ್ಲಿ ಡಿಸ್ಟ್ರಿಬ್ಯೂಟರ್. ಇಲ್ಲಿ ನಾವು ಇಲ್ಲಿಂದ ನಾವು ಯಾರಾದರೂ ನಮಗೆ ನಾವು ಗಾಡಿ ಸೇಲ್ ಮಾಡ್ತೀವಿ, ನಮಗೆ ಡೀಲರ್ಶಿಪ್ಪಿಗೆ ಕೊಡಿ ಅಂತ ಕೇಳಿದರೆ ನಾವು ಇಲ್ಲಿನ ಡೀಲರ್ಶಿಪ್ ಕೊಡ್ತೇವೆ. ನಮಗೆ ಆ್ಯಕ್ಚುಲಿ ಈಗ 2-3 ಡೀಲರ್ಶಿಪ್ ನಾವು ಕೊಟ್ಟಿದ್ದೇವೆ. ಈ ಕಡೆ ಹುಬ್ಬಳ್ಳಿ, ಈಗ ಮತ್ತು ಗದಗ ಮತ್ತು ಬಾದಾಮಿ, ಈಗ 3 ಸೈಡ್ ನಾವು ಇಲ್ಲಿಂದ ಗಾಡಿ ಕೊಂಡೋಗ್ತಾ ಇದ್ದಾರೆ. ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಇನ್ನೂ ನಾವು ಎಲ್ಲ ಕಡೆ ಎಲ್ಲಿ ಬೇಕಾದರೂ ಯಾರಾದರೂ ಇಂಟ್ರೆಸ್ಟ್ ಇದ್ದವರು ನಮ್ಮನ್ನು ಸಂಪರ್ಕಿಸ್ಬೋದು. ಮತ್ತು ನಾವು ಇಲ್ಲಿ ಕೊಟ್ಟ ಗಾಡಿಯಲ್ಲಿ ಏನಾದರೂ ರಿಪೇರಿ ಕೆಲಸ ಎಲ್ಲಾದ್ರು ಬಾಕಿ ಆದರೆ ನಮ್ಮ ಟೆಕ್ನಿಷಿಯನ್ ಕಳಿಸ್ತೇವೆ. ನಾವು ಟೆಕ್ನಿಷಿಯನ್ ಕಳಿಸಿ ಅಲ್ಲಿ ನಾವು ರಿಪೇರಿ ಮಾಡುವ ವ್ಯವಸ್ಥೆ ನಮ್ಮ ಹತ್ರ ಇಲ್ಲಿ ಉಂಟು. ಸ್ಪೇರ್ ಪಾರ್ಟ್ಸ್ ಕೊಂಡೋಗಿ ನಾವು ರಿಪೇರಿ ಮಾಡಿಸ್ತೇವೆ ನಾವು.
ಓಕೆ ಸರ್, ಇವಾಗ ಕೋರಲ್ ಎಂಟರ್ಪ್ರೈಸಸ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಓಪನ್ ಇರುತ್ತೆ ಅಂತ?
ನಾವು ಬೆಳಿಗ್ಗೆ ಇಲ್ಲಿ 9 ಗಂಟೆಯಿಂದ ಸಂಜೆ 6 ಗಂಟೆ ತನಕ ನಮ್ಮದು ಓಪನ್ ಉಂಟು. ಆದಿತ್ಯವಾರ ರಜೆ ಇರ್ತದೆ.
ಸರ್, ಇನ್ನೇನು ಒಂದು ವರ್ಷದ ಸಂಭ್ರಮ ಕೂಡ ಹತ್ರ ಬರ್ತಾ ಇರುವಂತದ್ದು, ಹಾಗಾಗಿ ಪ್ರೀತಿಯ ಗ್ರಾಹಕರಿಗೆ ಏನಾದ್ರೂ ಸ್ಪೆಷಲ್ ಆಗಿರುವಂತ ಆಫರ್ ಏನಾದ್ರೂ ಅವೈಲೇಬಲ್ ಇದೆಯಾ ಅಂತ ಹೇಳಿ?
ವರ್ಷ ಅಂದರೆ ಸೆಪ್ಟೆಂಬರ್ಗೆ ನಮ್ಮದು ಇನಾಗ್ರೇಷನ್ ಆಗಿ 1 ವರ್ಷ ಆಗ್ತದೆ. ಈ ಸೆಪ್ಟೆಂಬರ್ 15ರ ಒಳಗೆ ನಮ್ಮ ಹೊಸ ಗ್ರಾಹಕರು ಬಂದಲ್ಲಿ ಅವರಿಗೆ ವಿಶೇಷ ರಿಯಾಯಿತಿ ನಾವು ಇಲ್ಲಿ ಕೊಡ್ತೇವೆ ಇಲ್ಲಿ.
ಕೋರಲ್ ಎಂಟರ್ಪ್ರೈಸಸ್ನ ಸಂಪೂರ್ಣ ಇವಿಯ ಸಂಪೂರ್ಣವಾಗಿರುವಂತಹ ಎಲೆಕ್ಟ್ರಿಕ್ ವೆಹಿಕಲ್ನ ಡೀಟೇಲ್ ಅನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಕೊಟ್ಟಿದ್ದೀವಿ. ಸ್ಪೆಷಲ್ ಆಗಿರುವಂತಹ ಟೂ ವೀಲರ್ ವೆಹಿಕಲ್ ಕೂಡ ಇಲ್ಲಿಗೆ ಎಂಟ್ರಿ ಕೊಟ್ಟಿರುವಂಥದ್ದು. ಹಾಗಾಗಿ ಆದಷ್ಟು ಬೇಗ ಬಂದು ಎಲೆಕ್ಟ್ರಿಕ್ ವೆಹಿಕಲ್ ಅನ್ನ ನಿಮ್ಮದಾಗಿಸ್ಕೊಳ್ಳಿ. ಅದರ ಜೊತೆಗೇನೆ ಇಲ್ಲಿರುವಂತಹ ಮಿನಿ ಕ್ಯಾರಿಯ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದೀವಿ. ಆಲ್ ಓವರ್ ಕರ್ನಾಟಕಕ್ಕೆ ಇವರು ಮೇನ್ ಡಿಸ್ಟ್ರಿಬ್ಯೂಟರ್ ಆಗಿರುವಂಥದ್ದು. ಹಾಗಾಗಿ ಯಾರೆಲ್ಲ ಇವಿಯ ಪಾರ್ಟ್ನರ್ ಆಗಬೇಕು ಅನ್ನುವಂಥ ಯೋಚನೆಯನ್ನ ಮಾಡ್ತಾ ಇದ್ದೀರಾ, ಆದಷ್ಟು ಬೇಗ ಬಂದು ಕೋರಲ್ ಎಂಟರ್ಪ್ರೈಸಸ್ನಿಂದ ವೆಹಿಕಲ್ ಅನ್ನ ಪರ್ಚೇಸ್ ಮಾಡಿ. ಒಂದು ವರ್ಷ ಆಗ್ತಾ ಬಂದಿದೆ, ಹಾಗಾಗಿ ಸ್ಪೆಷಲ್ ಆಗಿರುವಂಥ ಆಫರ್ ಅನ್ನ ಬೇರೆ ನಿಮ್ಮ ಮುಂದೆ ಇಡ್ತಾ ಇರುವಂಥದ್ದು. ಇಲ್ಲಿರುವಂಥ ಯಾವುದೇ ವೆಹಿಕಲ್ ಅನ್ನ ನೀವು ಪರ್ಚೇಸ್ ಮಾಡ್ತೀರಾ ಅಂತ ಹೇಳಿದ್ರೆ ಸ್ಪೆಷಲ್ ಆಗಿರುವಂಥ ಆಫರ್ ಸಿಗ್ತಾ ಇದೆ. ಆದಷ್ಟು ಬೇಗ ಬಂದು ಕೋರಲ್ ಎಂಟರ್ಪ್ರೈಸಸ್ನಿಂದ ನಿಮಗೆ ಬೇಕಾಗಿರುವಂತಹ ಎಲೆಕ್ಟ್ರಿಕ್ ವೆಹಿಕಲ್ ಅನ್ನ ಪರ್ಚೇಸ್ ಮಾಡಿ. ಈ ಒಂದು ಕೋರಲ್ ಎಂಟರ್ಪ್ರೈಸಸ್ ಲೊಕೇಟ್ ಆಗಿರೋದು ಎಲ್ಲಿ ಅಂತ ಕೇಳಿದ್ರೆ, ಪುತ್ತೂರಿನಿಂದ uppinangady ಹೋಗೋ ರಸ್ತೆಯಲ್ಲಿ 34ನೇ ನೆಕ್ಕಿಲಾಡಿಯ ಬೇರಿಕೆಯಲ್ಲಿ ಈ ಒಂದು ಕೋರಲ್ ಎಂಟರ್ಪ್ರೈಸಸ್ ಇರುವಂತದ್ದು. ಬೇರಿಕೆ ಬಸ್ ನಿಲ್ದಾಣದ ಆಪೋಸಿಟ್ ನಲ್ಲಿರುವಂತಹ ಎವಿಲಿಯನ್ ಗ್ಯಾಲರಿಯಲ್ಲಿ ಕೋರಲ್ ಎಂಟರ್ಪ್ರೈಸಸ್ನವರ ಶಾಪ್ ಇದೆ. ಹಾಗಾಗಿ ಆದಷ್ಟು ಬೇಗ ಬಂದು ಇಲ್ಲಿರುವಂತಹ ಎಲೆಕ್ಟ್ರಿಕ್ ವೆಹಿಕಲ್ ಅನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದೀವಿ. ಕ್ಯಾಮರಾ ಪರ್ಸನ್ ಕಾರ್ತಿಕ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.